ಸ್ವಾಮಿಗಳೇ, ನಮ್ಮ ಜಲಮಂಡಲಿ ಓದಿರ್ತಕ್ಕಂಥ, ನಮ್ಮ ಜಲಮಂಡಲಿ ಕೆಲಸ ಮಾಡ್ತಕ್ಕಂಥ ಡಿ ಗ್ರೂಪ್ ನೌಕರನ ಮಗಳು become a DC, become a justice, become IFS, become IRS ಅಂತ ಯಾವಾಗ ಹೇಳೋದು? 18 ಗಂಟೆಗಳ ಕಾಲ ಯಾರಾದ್ರೂ ಈ ದೇಶದಲ್ಲಿ ಓದ್ತಾ ಇದ್ರು ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. 18 ಗಂಟೆಗಳ ಕಾಲ. ಹಾಗಾಗಿ ಇದು ಪ್ರಬುದ್ಧ ಭಾರತ ಆಗಬೇಕು. ಇದು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಸಂವಿಧಾನವನ್ನ ಒಪ್ಕೊಂಡಂಥ ದೇಶ.
Merit is not coming by birth, merit is coming by your hard work. ಯಾವುದೇ ಒಬ್ಬ ವ್ಯಕ್ತಿನಲ್ಲಿ ಬದಲಾವಣೆ ತರಬೇಕಾದ್ರೆ ಅವನಿಗೆ ಶಿಕ್ಷಣ ಕೊಡಿ.
ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಪರಿಶಿಷ್ಟ ಜಾತಿ ಮತ್ತು ವರ್ಗದ ನೌಕರ ಕ್ಷೇಮಾಭಿವೃದ್ಧಿ ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಆಚರಣೆ.
ಅದಕ್ಕೆ ವರ್ಕ್ಶಾಪ್ ಮಾಡಬೇಕು, ಅದಕ್ಕೆ ಕಾರ್ಯಾಗಾರ ಮಾಡ್ಬೇಕು. Kamble, where is Kamble? Kamble is here. ನಮಗೆ ವರ್ಕ್ಶಾಪ್ ಇಂಪಾರ್ಟೆಂಟ್. ಬಾಬಾ ಸಾಹೇಬ್ ಹೇಳೋದು, hard work is never fail. 18 ಗಂಟೆಗಳ ಕಾಲ ಯಾರಾದ್ರೂ ಈ ದೇಶದಲ್ಲಿ ಓದ್ತಾ ಇದ್ರು ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. 18 ಗಂಟೆಗಳ ಕಾಲ ಇಷ್ಟನ್ನ ಮಾಡಿ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕು. ಇವರೇ ಮದರ್ ಆಫ್ the board, ಇವರೇ ಮದರ್ ಆಫ್ the board. ತಾಯ್ತನ ಅಂತಕ್ಕಂಥದ್ದು ಬಹಳ ದೊಡ್ಡದು. ಹಾಗೆ ಲ್ಯಾಂಡ್ ಲೂಸರ್ಸ್, TK ಹಳ್ಳಿ, ತೊರೆಕಾಡಿನಲ್ಲಿ ಲ್ಯಾಂಡ್ ಕಳ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಅವ್ರ ಮಕ್ಕಳ ಭವಿಷ್ಯ ಏನಾಗುತ್ತೆ? ಅದೇ ರೀತಿ ಇಂಜಿನಿಯರ್ಗಳ ಬಡ್ತಿ ಖಾಲಿ ಇದೆ.
ನಾನಂತೂ DK Shivakumar ಅವರ ಅದೇ ಕ್ಷೇತ್ರ ನಮ್ಮದು, ಹಾಗಾಗಿ ನಾವು ಅದನ್ನು ಮಾಡಬೇಕು, ತಾವು ಅದಕ್ಕೆ ದಯಮಾಡಿ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭ ಕೇಳ್ತಾ, ನೀವೆಲ್ಲ ಜಲಮಂಡಲಿ ನೌಕರರು, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಮನುಷ್ಯರು. ಸಿಂಹ ಸಿಂಹ ಕೊಂದಿಲ್ಲ, ಆನೆ ಆನೆ ಕೊಂದಿಲ್ಲ, ಹುಲಿ ಹುಲಿ ಕೊಂದಿಲ್ಲ, ಮನುಷ್ಯ ಮನುಷ್ಯನನ್ನ ಆಡಗಳಲ್ಲೇ ಕೊಲೆ ಮಾಡ್ತಾನೆ ಅಂದ್ರೆ ಯಾವ ದೇಶ ಅಂದ್ರೆ? Can you imagine? ಹಾಗಾಗಿ ಇದು ಪ್ರಬುದ್ಧ ಭಾರತ ಆಗಬೇಕು. ಇದು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಸಂವಿಧಾನವನ್ನ ಒಪ್ಕೊಂಡಂಥ ದೇಶ. ಅದಕ್ಕೆ ಇಷ್ಟು ಗಟ್ಟಿಯಾಗಿದೆ ಈ ದೇಶ. ಹಾಗಾಗಿ ನೀವೆಲ್ಲರೂ ಜೈ ಭೀಮ್ ಅಂತಕ್ಕಂಥದ್ದು ನಮ್ಮೆಲ್ಲರ ವಿಮೋಚನೆಯ ಸಂಕೇತ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಕೇಳಿ ಜಲಮಂಡಲಿಯ ಎಲ್ಲ ನೌಕರರಿಗೆ ಒಳ್ಳೆಯದಾಗಲಿ. 133 ಆಗಿದೆ. ನಾನು 135, 136, 137ಕ್ಕೂ ಬಂದಾಗ ಸ್ವಾಮಿಗಳೇ ಹೇಳಿದ್ರಿ ಅವತ್ತು, ನೋಡಿ ನನ್ನ ಮಗಳು IFS, ನನ್ನ ಮಗಳು IRS, ನನ್ನ ಮಗಳು DC, ನನ್ನ ಮಗ CEO ಅಂತೇಳಿ ನೀವು ಪ್ರೊಡ್ಯೂಸ್ ಮಾಡಬೇಕು. ನೀವೇ ಅಂತಲ್ಲ, ನಿಮ್ಮ ಹಿಂದೆ ಇರ್ತಕ್ಕಂಥ ನೊಂದಿರ್ತಕ್ಕಂಥ ಮಕ್ಕಳನ್ನು ಸಹ ನೀವು ದತ್ತು ತಗೊಂಡು ಓದಿಸ್ಬೇಕು. ಆಗ ಅಂಬೇಡ್ಕರ್ ಜೀವಂತ ಇರ್ತಾರೆ. ಏನ್ರಿ?
ಕೋಪನ ಇಲ್ಲ ಅವ್ರು ಮಾಡುವಂಥ ಕತೆ ಅಂತ ಗೊತ್ತಿರುವುದಿಲ್ಲ. ಆದರೆ ವಿಷಯ ಏನಂದರೆ, merit is not coming by birth, merit is coming by your hard work. ಯಾವುದೋ ಜಾತಿ ಯಾವುದೋ ಒಂದು ಧರ್ಮದಲ್ಲಿ ಹುಟ್ಟುಬಿಟ್ಟಿದ್ರೆ ನೀವು ಮೆರಿಟೇರಿಯಸ್ ಜನ, ಈ ಜಾತಿಯಲ್ಲಿ ಹುಟ್ಟುಬಿಟ್ಟಿದ್ರೆ ಅವನು ಮೆರಿಟೋರಿಯಸ್ ಇಲ್ಲ ಅಂತ ಮಾಡುವಂತಹ ಧರ್ಮಕ್ಕೆ ವಿರುದ್ಧವಾಗಿ ನಿಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಎತ್ತಿ ಹಿಡಿಯುವಂತಹ ಒಂದು ಪ್ರಯತ್ನ ನಾವೆಲ್ಲರೂ ಕೂಡ ಮಾಡಬೇಕು. ಈಗಾಗಲೇ ಮಾತಾಡಿದಂತೆ ಈ ಒಂದು ಹೋರಾಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಹೋರಾಟ ಮಾಡಬೇಕಂತ. ಹೋರಾಟ ಅಂದ ತಕ್ಷಣ ನಮ್ಮವರು ಏನೋ ಒಂದು ಯುದ್ಧ ಅಂತ ಅನ್ಕೊಳ್ತಾ ಇದ್ದೀವಿ. ಅದು ಯುದ್ಧ ಅಲ್ಲ, ಅದು ನಮ್ಮ ಒಳಗಡೆ ನಾವು ಮಾಡುವಂತಹ ಒಂದು ಮೊದಲನೇ ಹೋರಾಟ. ನಮ್ಮನ್ನು ಯಾರು ನಮ್ಮ ಕೈಯಲ್ಲಿ ಆಗುವುದಿಲ್ಲ ಅಂತ ಹೇಳಿ ನಮ್ಮನ್ನು ಕೆಳಮಟ್ಟಕ್ಕೆ ತಳ್ಳುತ್ತಾರೆ, ಅವರ ಮುಂದೆ ನಾನು ಮತ್ತೆ ಎದ್ದು ಬರ್ತೀನಿ ಅಂತ ಹೇಳುವಂತಹ ಒಂದು ಹೋರಾಟ. ಆ ಹೋರಾಟ ನಾವು ಮಾಡಬೇಕು. ಆ ಹೋರಾಟ ನಮ್ಮ ಮನದ ಒಳಗಡೆ ಆಗ್ತಿದ್ದರೆ ನಾವು ಹೊರಗಡೆ ಅದನ್ನು ತೋರ್ಸೋಕ್ಕಾಗುತ್ತೆ. ಮತ್ತೆ ಸ್ವಾಮೀಜಿ ಮಾತಾಡುವಾಗ ಒಂದು ಮಾತನ್ನು ಹೇಳಿದರು. ಬಹಳಷ್ಟು ವಿಷಯಗಳನ್ನು ಬಹಳ ಅರ್ಥಪೂರ್ಣವಾಗಿ ನಮ್ಮ ಸ್ವಾಮೀಜಿಯವರು ಮಾತಾಡಿದ್ದಾರೆ. ಸ್ವಾಮೀಜಿ ಅಂದರೆ ತಕ್ಷಣ ಯಾವುದೋ ಒಂದು ಭಗವದ್ಗೀತೆ ವಚನ ಹೇಳ್ತಾರೆ ಅಂತ ಅಂದ್ಕೊಳ್ತಾ ಇದ್ದೆ. ಪಾಪ ನಮ್ಮ ಸ್ವಾಮೀಜಿ ಆ ಥರ ಜನರನ್ನು ಮೋಸ ಮಾಡುವಂಥ ಸ್ವಾಮೀಜಿ ಅಲ್ಲ, ಅವರು ಜನರಿಗೆ ಉದ್ಧಾರ ಮಾಡುವಂಥ ಸ್ವಾಮೀಜಿ ಅಂತ ಗೊತ್ತಾಯ್ತು ನನಗೆ.
ಯಾಕಂದರೆ ದೇವರ ಹೆಸರಿನಲ್ಲಿ ಮೋಸ ಮಾಡುವುದಕ್ಕೆ ಸ್ವಾಮೀಜಿ ಬೇಕಾಗಿಲ್ಲ. ಜೀವನದ ವಿಷಯದಲ್ಲಿ ಬದಲಾವಣೆ ತರುವುದಕ್ಕೆ ಸ್ವಾಮೀಜಿಗಳು ಬೇಕಾಗ್ತಾರೆ. ನಿಮಗೆ ಯಾವುದು ಸರಿ ಯಾವುದು ತಪ್ಪಂತ ಹೇಳೋಕ್ಕೆ ಸ್ವಾಮೀಜಿ ಬೇಕಾಗ್ತಾರೆ. ಆ ರೀತಿಯಲ್ಲಿ ಇವತ್ತು ನಾನು ಕಂಡಂಥ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ನಮಗೆ ನಿದ್ರೆಯಿಂದ ಎಬ್ಬರಿಸಿದ್ದಾರೆ. ನಿಜವಾದ ನಿದ್ರೆ, ಈಗ ಊಟ ಮಾಡ್ಕೊಂಡು ಮಾಡುವಂಥ ನಿದ್ರೆ ಬಗ್ಗೆ ನಾನು ಹೇಳ್ತಾ ಇಲ್ಲ. ನಾವೆಲ್ಲ ನಮ್ಮ ಬಗ್ಗೆ ಏನು ಚಿಂತನೆ ಮಾಡ್ತಾ ಇದ್ವಿ ಅದರಿಂದ ಎಬ್ಬರಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಎಷ್ಟು ಜನರಿಗೆ ಅದು ಅರ್ಥಪೂರ್ಣವಾಗಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ನನ್ನ ಸ್ವೀಯ ಅನುಭವದಿಂದ ನಾನು ಹೇಳ್ತಾ ಇರೋದು. ಈಗಾಗಲೇ ನನ್ನನ್ನು ತಮಿಳುನಾಡಿಂದ ಬಂದಿರುವಂತಹ ಒಂದು ವ್ಯಕ್ತಿ ಅಂತ ಹೇಳಿದ್ದಾರೆ. ತಮಿಳುನಾಡು ರಾಜ್ಯದಲ್ಲಿ ಪೆರಿಯಾರ್, ಅಂಬೇಡ್ಕರ್, ಅಣ್ಣ ಇಂತಹ ಒಂದು ಬಹಳ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದಂತಹ ಜನರು ಜೀವನ ಮಾಡಿರುವಂತಹ ಒಂದು ಪ್ರದೇಶ. ಅದೇ ರೀತಿಯಲ್ಲಿ ಜನರಿಗೆ ಯಾವುದಾದ್ರೂ ಒಂದು ಬದಲಾವಣೆ ತರಬೇಕಾಗಿದ್ರೆ ಅದು ಒಂದೇ ಒಂದು ದಾರಿ ಮಾತ್ರ ಇದೆ. ಯಾರು ಎಲ್ಲೇ ಹುಟ್ಟಿದರೂ ಕೂಡ ಅವನ ಒಂದು ಜೀವನದಲ್ಲಿ ಒಂದು ಬದಲಾವಣೆ ತರುವುದಕ್ಕೆ ಶಕ್ತಿ ಒಂದೇ ಒಂದು ಕಡೆ ಮಾತ್ರ ಇದೆ, ಯಾವ ದೇವರಲ್ಲಿ ಇಲ್ಲ. ಈಗಾಗಲೇ ನಮ್ಮ ಸ್ವಾಮೀಜಿ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಆ ಶಕ್ತಿ ದೇವರಲ್ಲಿ ಇಲ್ಲ, ಆದರೆ ಆ ಶಕ್ತಿ ನಿಮ್ಮಲ್ಲೇ ಇದೆ. ಆ ಶಕ್ತಿ ಏನಂದರೆ ಅದು ಶಿಕ್ಷಣದ ಶಕ್ತಿ, ಬೇರೆ ಏನಿಲ್ಲ. ನಾನೊಬ್ಬ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದುವಂತಹ ಒಂದು ಸಮುದಾಯದಿಂದ ಬಂದಿರುವುದ್ರೆ ನನ್ನ ಬೆಳವಣಿಗೆಗೆ ಬಹಳಷ್ಟು ಮುಖ್ಯವಾಗಿರುವಂತಹ ಒಂದು ಕೊಡುಗೆ ಶಿಕ್ಷಣ. ಹೇಳಿದ್ದಾರೆ, ಯಾವುದೇ ಒಬ್ಬ ವ್ಯಕ್ತಿನಲ್ಲಿ ಬದಲಾವಣೆ ತರಬೇಕಾದ್ರೆ ಅವನಿಗೆ ಶಿಕ್ಷಣ ಕೊಡಿ, ನೀವು ಏನೇನೋ ಕೊಡೋದು ಬೇಕಾಗಿಲ್ಲ. ನೀವು ಅನ್ನ ಕೊಡ್ತೀನಿ, ನಾನು ದುಡ್ಡು ಕೊಡ್ತೀನಿ, ಯಾವುದು ಉಳಿಯಲ್ಲ. ಶಿಕ್ಷಣ ಕೊಡಿ, ಅವನು ತನ್ನಿಂತಾನೇ ಬೆಳೆಯುತ್ತಾನೆ. ಅದನ್ನೇ ತಮಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜಲಮಂಡಳಿಯ ಎಲ್ಲ ಹಂತದಲ್ಲಿರುವಂತಹ ಅಧಿಕಾರಿ ಮತ್ತು ನೌಕರರು, ಸಿಬ್ಬಂದಿಗಳು ಎಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸ್ತಾ ಇರೋದು, ನೀವು ಮಾಡಬೇಕಾಗಿರುವ ಕೆಲಸ ನಿಮ್ಮ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣ ಕೊಡಬೇಕು. ಸರಿಯಾದ ಶಿಕ್ಷಣ ತಕ್ಷಣ ನಮ್ಮಲ್ಲಿ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಬದಲಾವಣೆ ಆಗ್ಬಿಟ್ಟಿದೆ. ಮಾಧ್ಯಮ ಇಂಗ್ಲೀಷ್ ಮೀಡಿಯಂನಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದಿದರೆ ಮಾತ್ರ ನಾನು ಸರಿಯಾದ ಶಿಕ್ಷಣ ಕೊಡ್ತೇನೆ ಅಂತ ನಿಮಗೆ ಒಂದು ಕಲ್ಪನೆಯನ್ನು ತಂದು ಕೊಟ್ಬಿಟ್ಟಿದ್ದಾರೆ. ಆದರೂ ಮಾರ್ಕೆಟಿಂಗ್ ಮಾಡೋದೆ, ವ್ಯಾಪಾರನೇ, ಅದೆಲ್ಲ ಶಿಕ್ಷಣ. ಶಿಕ್ಷಣ ಅಂದರೆ ಮೌಲ್ಯ. ನಿಮ್ಮ ಮಕ್ಕಳಿಗೆ ಆತ್ಮವಿಶ್ವಾಸವನ್ನು ನೀವು ಮೂಡಿಸ್ಬೇಕು. ಆತ್ಮವಿಶ್ವಾಸವನ್ನು ಮೂಡುವಂತಹ ಶಿಕ್ಷಣವನ್ನು ಕೊಡಬೇಕು. ಬೇರೆಯವರು ಕಾಲು ಹಿಡಿಯುವಂತಹ ಶಿಕ್ಷಣ ನಮಗೆ ಬೇಡ. ಮಾಧ್ಯಮ ಮಾತೃಭಾಷೆಯಲ್ಲೇ ಕೊಡಿ. ಮಾತೃಭಾಷೆಗಿಂತ ದೊಡ್ಡ ಭಾಷೆ ಯಾವುದೂ ಇಲ್ಲ.
ನಾನು ಕೂಡ ನನ್ನ ಮಾತೃಭಾಷೆಯಲ್ಲೇ ನಾನು ಶಿಕ್ಷಣವನ್ನು ಕಲಿತಿದ್ದೀನಿ. ಹಾಗಾಗಿ ನಮ್ಮ ಮಾತೃಭಾಷೆಯಲ್ಲಿ ಇರುವಂತಹ ಒಂದು ವಿಶ್ವಾಸ, ಆತ್ಮವಿಶ್ವಾಸ, ಆತ್ಮಧೈರ್ಯ ಬೇರೆ ಭಾಷೆಗಳಲ್ಲಿ ನೀವು ಮಾತಾಡಿದರೆ ಬರಲ್ಲ. ನನ್ನ ಮಗ ಈಗ ಓದಿದ್ದಾನೆ, ಅವನಿಗೆ ಒಂದು ಸ್ಯಾನಿಟರಿ ಔಟ್ಸೋರ್ಸಲ್ಲಿ ಕೆಲಸ ಕೊಡಿ ಅಂತ. ನನಗೆ ಜೀವನದಲ್ಲಿ ಭಾಳಷ್ಟು ಬೇಜಾರು ಕೊಡುವಂತಹ ಒಂದು ಸಂದರ್ಭ ಅಂದರೆ, ಈ ಥರ ನಮ್ಮ ಸ್ಯಾನಿಟರಿ ನೌಕರರು ಮಗ ಬಂದು ಮತ್ತೆ ನಾನು ಸ್ಯಾನಿಟರಿ ವರ್ಕರ್ ಕೆಲಸ ಮಾಡಬೇಕಂತ ಒತ್ತಾಯ ಮಾಡೋದು ನನಗೆ ಇಷ್ಟ ಇಲ್ಲ. ಅವರು ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕು. ಅದು ಆ ರೀತಿಯಲ್ಲಿ ಶಿಕ್ಷಣವನ್ನು ನೀವು ಕೊಡಬೇಕಾಗುತ್ತದೆ. ಆ ರೀತಿ ಶಿಕ್ಷಣ ಕೊಡೋದಕ್ಕೆ ಜಲಮಂಡಲಿ ನಿಮ್ಮೊಂದಿಗೆ ಇರ್ತದೆ. ಜಲಮಂಡಲಿಯ ಆರ್ಥಿಕ ಏನು ಚೌಕಟ್ಟಲ್ಲಿ ನಮ್ಮ ನೌಕರರ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆಯೋದಕ್ಕೆ ಏನು ಸಹಾಯ ಮಾಡ್ಬೋದು, ಖಂಡಿತ ನಾನು ಸರ್ಕಾರ ಅವಧಿಯಲ್ಲಿ ಸ್ಪಂದನೆ ಮಾಡಿ ಕೊಡೋದಕ್ಕೆ ಖಂಡಿತ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಆ ರೀತಿ ಶಿಕ್ಷಣವನ್ನು ತಾವೆಲ್ಲರೂ ಕೂಡ ಕೊಡಬೇಕು. ಹಾಗಾಗಿ ಶೈಕ್ಷಣಿಕವಾಗಿ ಬದಲಾವಣೆಯನ್ನು ತರುವ ನಿಟ್ಟಿನಲ್ಲಿ ತಾವು ತಮ್ಮ ಕುಟುಂಬದವರಿಗೆ ಒಂದು ಅನುಕೂಲವನ್ನು ಮಾಡಬೇಕಾಗುತ್ತೆ. ಮಾತೃಭಾಷೆಗಳಲ್ಲಿ ತಮ್ಮದೇ ಆದಂತಹ ಮಾಧ್ಯಮಗಳಲ್ಲಿ ಓದಿದ್ರೆ ತಪ್ಪಿಲ್ಲ. ಅದೇ ರೀತಿಯಲ್ಲಿ ಯಾವುದಾದ್ರೂ ಒಂದು ಶಿಕ್ಷಣ ಕೊಡುವಾಗ ಮಕ್ಕಳು ಹೆಂಗೆ ಓದ್ತಿದ್ದಾರೆ ಅಂತ ನೋಡಿ. ನಾನು ಯಾಕೆ ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತೀನಿ ಅಂದರೆ, ನಮ್ಮ ಸ್ಯಾನಿಟರಿ ನೌಕರರು ವರ್ಕರ್ ಅಸೋಸಿಯೇಷನ್ಸ್ ಎಲ್ಲ ಬರ್ತಿದ್ದಾಗ ಹೇಳ್ತಾ ಇರ್ತಾರೆ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.